ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ವೇದವ್ಯಾಸಂ ಸ್ವಾತ್ಮರೂಪಂ ಸತ್ಯಸಂಧಂ ಪರಾಯಣಂ ಶಾಂತಂ ಜಿತೇಂದ್ರಿಯ ಕ್ರೋಧಂ ಸಶಿಷ್ಯಂ ಪ್ರಣಮಾಮ್ಯಹಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ನಲವತ್ನಾಲ್ಕನೆಯ ಭಾಗ. ಕಪಿರೂಪದ ಬೃಹಸ್ಪತಿಯ ಎಲ್ಲ ಮಾತುಗಳನ್ನು ಕೇಳಿದ ಮಹಿಷಾಸುರನು ಕೋಪಗೊಂಡು ದೂತನನ್ನೇ ತಿನ್ನಲು ಪ್ರಯತ್ನ ಪಡುತ್ತಿರುವಾಗಲೇ ಬೃಹಸ್ಪತಿಯು ತನ್ನ ಮಾಯಾಶಕ್ತಿಯಿಂದ ಅದೃಶ್ಯನಾದನು. ಮಹಿಷನು ಲೋಕಭಯಂಕರವಾದ ತನ್ನ ಸೈನ್ಯವೆಲ್ಲವನ್ನೂ ಯುದ್ಧ ಪರಿಕರ ನಾನಾ ವಿಧದ ಆಯುಧಗಳೊಂದಿಗೆ ಸಜ್ಜುಗೊಳಿಸಿ ದೇವಿಯೊಂದಿಗೆ ಯುದ್ಧ ಮಾಡಲು ಕಳಿಸಿದನು. ಪ್ರಳಯ ಕಾಲದಲ್ಲಿ ಚತುಸ್ಸಮುದ್ರಗಳು ಮೇರೆ ತಪ್ಪಿ ಉಕ್ಕುವಂತೆ ಮಹಿಷಾಸುರನ ಅಗಣಿತ ದಾನವ ಸೇನೆಯು ಅರುಣಾಚಲವನ್ನು ಮುತ್ತಿತು. ಪಾರ್ವತಿ ದೇವಿಯು ಅದ್ಭುತವಾದ ರಾಕ್ಷಸ ಸೇನೆಯನ್ನು ನೋಡಿ ತನ್ನ ತೇಜಸ್ಸಿನಿಂದ ಶೂರರು, ಘೋರರೂಪರು, ಅತಿಶಯ ಬಲಿಷ್ಠರಾದ ಒಂದೇ ಕಾಲಿನ ಒಂದೇ ಕಣ್ಣಿನ ಚಿತ್ರ ವಿಚಿತ್ರವಾದ ಅನೇಕ ಭೂತಗಣಗಳನ್ನು ಸೃಷ್ಟಿ ಮಾಡಿದಳು. ಆ ಭೂತಗಳು, ಈ ಸೈನ್ಯವನ್ನೆಲ್ಲ ನಾನೇ ಭಕ್ಷಿಸುತ್ತೇನೆ, ಇವು ನನ್ನ ಹಸಿವನ್ನು ಇಂಗಿಸಲು ಸಾಲದು, ನಾನೊಬ್ಬಳೇ ಈ ಸೈನ್ಯವನ್ನೆಲ್ಲ ನಿಶೇಷವಾಗಿ ನಾಶ ಮಾಡುತ್ತೇನೆ, ನಿಮಗೆ ಇಲ್ಲಿ ಏನೂ ಕೆಲಸವಿಲ್ಲ, ಇಲ್ಲಿ ಯುದ್ಧ ಮಾಡಲು ನನಗೆ ಬಿಡಿ, ನೀವು ಸುಮ್ಮನೆ ನೋಡುತ್ತಾ ಕುಳಿತಿರಿ ಎಂದು ಅವರು ತಮ್ಮ ತಮ್ಮಲ್ಲಿಯೇ ಮಾತನಾಡಿಕೊಳ್ಳುತ್ತಿದ್ದರು. ಹೀಗೆ ಯುದ್ಧೋನ್ಮತ್ತರಾದ ಘರ್ಜಿಸುತ್ತಿರುವ ಭೂತಗಣಗಳ ಸಹಾಯಕ್ಕಾಗಿ ದೇವಿಯು ತನ್ನ ಶಂಖವನ್ನು ಊದಿ ಅಸಂಖ್ಯಾತ ಯೋಗಿನಿಯರನ್ನು ತನ್ನ ನಿಶ್ವಾಸದಿಂದ ಸೃಜಿಸಿದಳು. ಭೂತಗಳು ಯೋಗಿನಿಯರೆಲ್ಲ ಸೇರಿ ಮಹಿಷನ ರಾಕ್ಷಸ ಸೇನೆಯನ್ನು ನಾಶ ಮಾಡಿದರು. ಕೆಲವು ರಾಕ್ಷಸ ಸೈನಿಕರು ಒಡೆಯನಾದ ಮಹಿಷಾಸುರನ ಎದುರು ತಮ್ಮ ಪರಾಕ್ರಮವನ್ನು ತೋರಿಸಲು ಭೂತಗಣಗಳ ಮೇಲೆ ದಾಳಿ ಮಾಡಿ ಶಸ್ತ್ರಗಳ ಸುರಿಮಳೆಯನ್ನು ಸುರಿಸಿದರು. ದೇವಿಯು ತನ್ನ ಧನುಸ್ಸಿಗೆ ಶರಸಂಧಾನ ಮಾಡಿ ಏಕಕಾಲಕ್ಕೆ ಸಾವಿರಾರು ಬಾಣಗಳನ್ನು ಅವರ ಮೇಲೆ ಪ್ರಯೋಗಿಸಿ ಅವರ ಶಸ್ತ್ರಗಳನ್ನು ಖಂಡಿಸಿದಳು. ಅವಳ ಭೂತಗಣಗಳ ಸೈನ್ಯವು ಯೋಗಿನಿಯ ರಾಕ್ಷಸ ಸಮೂಹದೊಂದಿಗೆ ಸೇರಿಕೊಂಡು ಪೂರ್ಣ ರಾಕ್ಷಸ ಸೈನ್ಯವನ್ನು ತಿಂದು ತೇಗಿ ಕ್ಷಣ ಮಾತ್ರದಲ್ಲಿ ರಾಕ್ಷಸ ಸೈನ್ಯವನ್ನೂ ಧ್ವಂಸ ಮಾಡಿದರು. ರಾಕ್ಷಸರನ್ನು ಸಂಹರಿಸಿ ಅವರ ರಕ್ತ ಮಾಂಸಗಳಿಂದ ಸಂತುಷ್ಟರಾಗಿ ಕುಣಿಯುತ್ತಿದ್ದ ಭೂತಗಣಗಳ ಮಧ್ಯದಲ್ಲಿ ಆಯುಧ ಸಹಿತ ದೇವಿಯೂ ಸೇರಿಕೊಂಡಳು. ಗಿರಿಜೆಯು ಕೈಲಾಸದಿಂದ ತಪಸ್ಸು ಮಾಡಲೆಂದು ಭೂಲೋಕಕ್ಕೆ ಬಂದಾಗಲೇ ಅವಳ ದೇಹ ರಕ್ಷಣೆಗಾಗಿ ಅವಳೊಂದಿಗೆ ಬಂದಿದ್ದ ದುಂದುಭಿ, ಸತ್ಯವತಿ, ಅನವಮಿ, ಸುಂದರಿ ಎಂಬ ಮಾತೃಕೆಯರು ಪರಿಚಾರಿಕೆಯರಾಗಿ ದೇವಿಯನ್ನು ಹಿಂಬಾಲಿಸಿದರು. ಪಾರ್ವತಿಯಿಂದ ಸೃಷ್ಟಳಾದ ಚಾಮುಂಡಿಯು ಕೋರೆ ದಾಡೆಗಳಿಂದ ಭಯಂಕರ ರೂಪ ತಾಳಿ ರಾಕ್ಷಸರನ್ನು ಸಂಹರಿಸಿ ಅವರ ರಕ್ತ ಮಾಂಸ ದೇಹಗಳ ಮೇಲೆ ನರ್ತಿಸಲಾರಂಭಿಸಿದಳು.
ಅವಳನ್ನು ಕಂಡ ಮಹಿಷಾಸುರನು ಮದೋನ್ಮತ್ತನಾಗಿ ಭೀಕರ ರೂಪದ ಮಹಿಷ ರೂಪವನ್ನು ಧರಿಸಿ ತನ್ನ ಗೊರಸುಗಳಿಂದ ಭೂಮಿಯನ್ನು ಸೀಳುತ್ತಾ ಧೂಳೆಬ್ಬಿಸಿ ದಿಕ್ಕುಗಳ ಪ್ರತಿಧ್ವನಿಸುವಂತೆ ಗರ್ಜಿಸಿದನು. ಅವನ ಘರ್ಜನೆಯ ಶಬ್ದವನ್ನು ಕೇಳಿದ ದೇವತೆಗಳು ಭಯಗೊಂಡು ಬ್ರಹ್ಮಾಂಡವೇ ಭಸ್ಮವಾಗುತ್ತಿರುವಂತೆ ಭ್ರಾಂತಿಯುಂಟಾಯಿತು. ದೇವಿಯು ಅವನ ಮೇಲೆ ಸುರಿಸುತ್ತಿದ್ದ ಬಾಣಗಳನ್ನು ತನ್ನ ಬಾಲದಿಂದಲೇ ನಿವಾರಿಸಿಕೊಳ್ಳುತ್ತಿದ್ದನು. ಇನ್ನು ಹೀಗೆ ನೋಡುತ್ತಾ ಇರುವುದು ಸರಿಯಲ್ಲ, ಈ ಸ್ತ್ರೀಯನ್ನು ಯಮಪುರಿಗೆ ಕಳಿಸಿಯೇ ವಿಶ್ರಾಂತಿ ಪಡೆಯುತ್ತೇನೆಂದು ನಿಶ್ಚಯ ಮಾಡಿದ ಮಹಿಷಾಸುರನು ಸಿಂಹವಾಹಿನಿಯಾಗಿ ನಿಂತಿದ್ದ ಚಾಮುಂಡಿ ಕಡೆಗೆ ವೇಗದಿಂದ ಓಡಿ ಬಂದನು. ಬಂಧುಗಳೇ, ಇದರ ಮುಂದುವರೆದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.